ವೀಕ್ಷಕರೇ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾವು ಯಾವ ಟಾಪಿಕ್ ಡಿಸ್ಕಸ್ ಮಾಡೋಣಪ್ಪ ಅಂತಂದರೆ, ವೈಯಕ್ತಿಕ ಗುರಿಗಳನ್ನು ಸಾಧಿಸಲಿಕ್ಕೆ ಪ್ರೇರಣೆ ಹಾಗೂ ನಿಜವಾದ ಸಾಧಕರ ಒಂದು ಉದಾಹರಣೆಗಳೊಂದಿಗೆ ನಿಮ್ಮೊಟ್ಟಿಗೆ ನಾನಿದ್ದೀನಿ. ಈ ಕೂಡಲೇ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಮೊದಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಮ್ಮ ಜೀವನದಲ್ಲಿ ನಾವು ಏನಾದರೂ ದೊಡ್ಡ ಸಾಧನೆ ಮಾಡಬೇಕಪ್ಪ ಅಂತಂದರೆ ಯಾರಾದರೂ ಪ್ರೇರಣೆ ಆಗಿರಬೇಕು ಮತ್ತು ಅನುಸರಿಸಬಹುದಾದಂತಹ ಒಂದು ನಿರ್ದೇಶನಗಳು ಕೂಡ ನಮಗೆ ಅಗತ್ಯವಾಗ್ತವೆ. ನಿಜವಾದ ಸಾಧಕರ ಒಂದು ಜೀವನಗಾದೆ ನಮ್ಮೊಳಗಿನ ಆತ್ಮವಿಶ್ವಾಸವನ್ನ ಹೆಚ್ಚಿಗೆ ಮಾಡ್ತದೆ ಮತ್ತು ನಮ್ಮ ಗುರಿಗಳನ್ನ ಸಾಧಿಸಿಕೊಳ್ಳಿಕ್ಕೆ ತುಂಬಾ ಅನುಕೂಲಕರ ಆಗ್ತದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ Doctor A P J Abdul Kalam ಕನಸು ಕಾಣ್ತಕ್ಕಂಥದ್ದು ಮತ್ತು ಅದನ್ನ ನಿಭಾಯಿಸ್ತಕ್ಕಂಥದ್ದು ಎಷ್ಟು ಮುಖ್ಯ ಅಂತಕ್ಕಂಥದ್ದನ್ನ ಅವರನ್ನ ನೋಡಿ ನಾವು ಕಲಿಬಹುದು. ಅಬ್ದುಲ್ ಅಬ್ದುಲ್ ಕಲಾಂ ಅವರು ಅಂತ ಏನು ದೊಡ್ಡ ಫ್ಯಾಮಿಲಿಯಿಂದ ಬರಲಿಲ್ಲ, ತುಂಬಾ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಅವರು ತಮ್ಮ ಒಂದು ಕನಸುಗಳಿಗೆ ಕಠಿಣವಾಗಿರ್ತಕ್ಕಂತಹ ಪರಿಶ್ರಮ ಪಟ್ಟು ಅದನ್ನ ಅನುಷ್ಠಾನಗೊಳಿಸ್ಕೊಳ್ಳಿಕ್ಕೆ ನಿಸ್ವಾರ್ಥವಾದಂತಹ ಒಂದು ಸೇವೆಯಿಂದ ಅವರು ತಮ್ಮ ಜೀವನದಲ್ಲಿ ಉನ್ನತ ಮಟ್ಟವನ್ನು ತಲುಪಿದ್ದಾರೆ. ಅವರ ಜೀವನ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕ. ಕಂಡ ಕನಸನ್ನ ನನಸು ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ ಇವರನ್ನ ಒಂದು ಸ್ಫೂರ್ತಿಯಾಗಿ ಇಟ್ಕೋಬಹುದು ಅಂತಕ್ಕಂಥದ್ದು. ಸಣ್ಣ ಹಿನ್ನೆಲೆ ಎಂದರೆ ಸಾಧನೆ ಸಾಧ್ಯವಿಲ್ಲ ಅಂತ ಅರ್ಥ ಅಲ್ಲ. ದೊಡ್ಡ ಕನಸು ಕಂಡು ಅದನ್ನು ಸಾಧಿಸ್ಬೇಕಪ್ಪ ಅಂತಂದ್ರೆ ಹಗಲಿರುಳು ಅದ್ರ ಬಗ್ಗೆ ವಿಚಾರ ಮಾಡದೆ ದುಡಿತಾ ಇರಬೇಕು, ಅದ್ರ ಬಗ್ಗೆನೇ ಒಂದು ಎಫರ್ಟ್ಸ್ ಹಾಕ್ತಾ ಇರಬೇಕು ನಾವು. ಮತ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಧ್ಯಾನ್ ಚಂದ್, ದಯಾನಂದ್ ಚಂದ್ ಅಂತ ಕರಿತೀವಿ, ಭಾರತದ ಪ್ರಸಿದ್ಧ ಹಾಕಿ ಆಟಗಾರ ಅವರು. ಇವರ ಒಂದು ಅಪ್ರತಿಮ ಕೌಶಲ್ಯ, ಅವರು ರಾತ್ರಿ ಒಂದು ಚಂದ್ರನ ಬೆಳಕಿನಲ್ಲಿ ಕ್ರಿಕೆಟ್ ಅನ್ನ ಅಭ್ಯಾಸ ಮಾಡ್ತಿದ್ರಂತೆ. ಆದುದರಿಂದಲೇ ಅವರು ಚಾಂದ್ ಅಂದ್ರೆ ಚಂದ್ರ ಅಂತಕ್ಕಂಥ ಹೆಸರನ್ನ ಅವರಿಗೆ ನಾವು ಕೊಟ್ಟಿದ್ದೀವಿ. ಇದರಿಂದ ನಾವೇನ್ ಕಲಿತೀವಪ್ಪ ಅಂತಂದ್ರೆ, ನಮ್ಮ ಉದ್ಯಮ ಅಥವಾ ಆಸಕ್ತಿಯ ಕಡೆಗೆ ತೊಡಗಿಸ್ಕೊಂಡು ಅದರಲ್ಲಿ ನಾವು ಗಮನ ಹರಿಸಿದೀವಪ್ಪ ಅಂತಂದ್ರೆ ನಾವು ಯಶಸ್ವಿ ವ್ಯಕ್ತಿಗಳು ಆಗಬಹುದು. ಪಿ ವಿ ಸಿಂಧು ಅವರು ದೃಢ ಸಂಕಲ್ಪ ಮತ್ತು ಶ್ರಮ ಯಾವ ತರ ಇತ್ತಪ್ಪ ಅಂತಂದ್ರೆ, ಅವರು ಬ್ಯಾಡ್ಮಿಂಟನ್ ಅಲ್ಲಿ ತುಂಬಾ ಅಡಚಣೆಗಳು ಬಂದ್ರೂ ಕೂಡ ನಿರಂತರ ಒಂದು ಶ್ರಮ, ಸಮರ್ಪಣೆ ಹಾಗೂ ಪ್ರಯತ್ನದಿಂದ ವಿಶ್ವದೆಲ್ಲೆಡೆ ಹೆಸರುವಾಸಿಯಾಗಿದ್ದಾರೆ. ನಿರಂತರ ಅಭ್ಯಾಸ ಮತ್ತು ಶ್ರಮವು ನಮ್ಮ ಗುರಿಗಳನ್ನ ನನಸು ಮಾಡಿಕೊಳ್ಳಿಕ್ಕೆ ಸಹಾಯ ಮಾಡ್ತದೆ ಅಂತಕ್ಕಂಥದ್ದು. ಇನ್ನ ನಾರಾಯಣ ಮೂರ್ತಿ, ಇನ್ಫೋಸಿಸ್ ಸಂಸ್ಥಾಪಕರಾಗಿರ್ತಕ್ಕಂಥ ನಾರಾಯಣ ಮೂರ್ತಿ ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದ ಹಿನ್ನೆಲೆಯಲ್ಲಿ ಬಂದಂತಹವರು. ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಕ್ರಾಂತಿಕಾರಿ ಬೆಳವಣಿಗೆಯನ್ನ ತಂದುಕೊಟ್ಟಂಥವ್ರು. ಅವರ ಒಂದು ದೃಷ್ಟಿಕೋನ ಮತ್ತು ಶ್ರಮ ಇಂದು ಸಾವಿರಾರು ಉದ್ಯೋಗಗಳನ್ನೇ ಸೃಷ್ಟಿ ಮಾಡ್ತಕ್ಕಂತಾಗಿದೆ. ಅವರಿಂದ ನಾವು ಕಲಿತಕ್ಕಂತಹ ಪಾಠ ಏನಪ್ಪಾ ಅಂತಂದ್ರೆ, ಹೊಸ ಆಯಾಮಗಳನ್ನ ನಾವೆಲ್ಲ ಅಳವಡಿಸ್ಕೊಂಡ್ವಪ್ಪ ಅಂತಂದ್ರೆ ಅದರಲ್ಲಿ ಪ್ರಾಮಾಣಿಕತೆ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟು. ಅದು ನಮಗೆ ಸಕ್ಸಸ್ ಉನ್ನತ ಮಟ್ಟಕ್ಕೆ ತಂದುಕೊಡ್ತಕ್ಕಂಥದ್ದು. ಮಿಲಿಂದಾ ಸೋಮನ ಮಿಲಿಂದಾ ಸೋಮನ ಅವರ ವಯಸ್ಸು ಅವರಿಗೆ ಯಾವತ್ತೂ ಅಡ್ಡಿ ಆಗ್ಲಿಲ್ಲ. ಅವರು ಐವತ್ತರ ಒಂದು ವಯಸ್ಸಿನಲ್ಲೂ ಕೂಡ ಮ್ಯಾರಥಾನ್ ಓಟಗಳಲ್ಲಿ ಭಾಗವಹಿಸಿ ಯುವ ಜನತೆಗೆಲ್ಲ ನಮಗೆ ಸ್ಫೂರ್ತಿದಾಯಕವಾಗಿದ್ದಾರೆ. ನಮ್ಮ ಉತ್ಸಾಹ, ಶ್ರಮ, ಧೈರ್ಯ ಇವೆಲ್ಲ ಯಾವುದು ಮ್ಯಾಟ್ರ್ ಆಗಲ್ಲ, ವಯಸ್ಸು ಅದು ಮ್ಯಾಟ್ರೇ ಆಗಲ್ಲ ಅಂತ ಅವ್ರು ನಮ್ಗೆಲ್ಲ ತೋರಿಸ್ಕೊಟ್ಟಿದ್ದಾರೆ. ನಾವು ಹೇಗೆ ಪ್ರೇರೇಪಿತ ಆಗ್ಬೇಕಪ್ಪ ಅಂತಂದ್ರೆ, ಫಸ್ಟು ನಾವು ಯಾವ್ದಾದ್ರೂ ಒಂದು ಗುರಿಗಳನ್ನು ಹಾಕೋಬೇಕು. ಗುರಿ ನಮ್ದು ತುಂಬಾ ಸ್ಪಷ್ಟ, ಕ್ಲಿಯರ್ ಆಗಿರ್ಬೇಕು. ಸ್ಪಷ್ಟ ಗುರಿ ಇಲ್ಲದೆ ನಾವ್ ಯಾವತ್ತೂ ಯಶಸ್ಸನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಶಸ್ಸಿನ ದಾರಿಗೆ ಹೋಗ್ಲಿಕ್ಕೂ ಆಗೋದಿಲ್ಲ. ಮತ್ತೆ ಒಂದು ಲಿಮಿಟೇಷನ್, ಕಾಲದ ಒಂದು ಮಿತಿಯನ್ನ ಹಾಕೋಬೇಕು, ಮತ್ತೆ ಯೋಜನೆಗಳನ್ನ ಹಾಕೋಬೇಕು. ಗುರಿಗಳನ್ನ ಸಾಧಿಸ್ಕೊಳ್ಳಿಕ್ಕೆ ಸಮಯದ ಒಂದು ನಿಯಂತ್ರಣ ತುಂಬಾನೇ ಮುಖ್ಯ. ಶ್ರಮ ಮತ್ತು ಸತತ ಅಭ್ಯಾಸವನ್ನ ಮಾಡಬೇಕು. ಯಾವುದೇ ಗುರಿ ಕಠಿಣ ಪರಿಶ್ರಮ ಇಲ್ಲದೆ ನಮಗೆ ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಹಾಗೆ ನಾವು ನೆರವನ್ನ ಪಡಿಬೇಕು. ಯಾರ್ದು? ಉತ್ತಮ ಒಂದು ನಮಗೆ ಗೈಡ್ ಕೊಡೋರು, ಮಾರ್ಗದರ್ಶಕರು ಮತ್ತೆ ಮೆಂಟರ್ಗಳ ಒಂದು ಸಹಾಯ ಕೂಡ ನಮಗೆ ತುಂಬಾ ಒಳ್ಳೆಯದು. ಮತ್ತೆ ಯಾವತ್ತೂ ನಾವು ನಿರಾಶೆ ಆಗ್ಬಾರ್ದು. ವಿಫಲತೆಗಳು ಜೀವನದಲ್ಲಿ ಬಂದೇ ಬರ್ತವೆ. ಆ ವಿಫಲತೆಯನ್ನ ಮೆಟ್ಟಿಲನ್ನಾಗಿ ಮಾಡಿಕೊಂಡು ನಾವು ಉನ್ನತ ಹಂತಕ್ಕೆ ತಲುಪಬೇಕೇ ವಿನಃ ಸೋಲನ್ನ ಗೆಲುವಿನ ಹಂತಕ್ಕೆ ತಗೊಂಡು ಹೋಗ್ಬೇಕು ಹೊರತು ವಿಫಲರಾಗಿ ನಿರಾಶೆಯಾಗಿ ಕೂತ್ಕೋಬಾರ್ದು. ನೀವು ಯಾವ ಗುರಿಗಳನ್ನ ಹೊಂದಿದ್ದೀರಿ, ನಿಮ್ಮ ಒಂದು ಶ್ರಮ, ಧೈರ್ಯ, ಯಶಸ್ಸು ಯಾವ ಥರ ಮಟ್ಟಕ್ಕೆ ತಲುಪ್ತದೆ ಅಂತಕ್ಕಂಥದ್ದು ನಿಮ್ಮ ಒಂದು ಡಿಸೈಡಿಂಗ್ ಫ್ಯಾಕ್ಟರ್ ಅದ್ರ ಮೇಲೆ ಡಿಪೆಂಡ್ ಇದೆ. ನಿಮ್ಮ ಜೀವನವನ್ನ ಒಂದು ಯಶಸ್ಸಿನ ಗಾದೆಯನ್ನಾಗಿ ಮಾಡಿಕೊಳ್ಳಿ. ನೀವು ಕೂಡ ಈ ತರ ಅದ್ಭುತ ವ್ಯಕ್ತಿಗಳಾಗಿ ನಿಮ್ಮ ಲೈಫನ್ನ ಚೆನ್ನಾಗಿ ಮಾಡ್ಕೊಳ್ಳಿ. ಧನ್ಯವಾದಗಳು. ಇವತ್ತಿನ ಸಂಚಿಕೆ ಇವತ್ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಇನ್ನು ಮುಂದಿನ ಹೆಚ್ಚಿನ motivation ವಿಡಿಯೋ ಮತ್ತು ಆಸ್ಟ್ರಾಲಜಿ ಸಂಬಂಧಪಟ್ಟಂಗೆ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಈ ಕೂಡಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಇನ್ನೊಂದ್ಸಲ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹೊಸ ಹೊಸ ವಿಡಿಯೋಸ್ ನಿಮ್ಮ ನೋಟಿಫಿಕೇಶನ್ ಬಾರಲ್ಲಿ ಬರ್ತಾನೆ ಇರ್ತವೆ.